ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಡಯಾನಾ ಕೂರ್ಗ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯ ರಾಜಧಾನಿಯಲ್ಲಿ ನಿಲ್ಲದ ವರುಣಾರ್ಭಟ, ಮರಗಳು ದರಶಾಯಿ, ವಾಹನಗಳು ಜಖಂ, ಉದ್ಯಾನ ನಗರಿ ಅಲ್ಲೋಲ ಕಲ್ಲೋಲ. ಮಲೆನಾಡು ಕರಾವಳಿಯಲ್ಲೂ ಮಳೆ ಅಬ್ಬರ. ಉಡುಪಿಯಲ್ಲಿ ಐಸ್ ಕ್ರೀಂ ಪಾರ್ಲರ್ಗೆ ನುಗ್ಗಿದ ಕೆಸರು. ಉತ್ತರ ಕನ್ನಡದಲ್ಲೂ ವರುಣಾರ್ಭಟಕ್ಕೆ ಜನ ತತ್ತರ. ಹೊಸಕೋಟೆಯಲ್ಲೊಂದು ಅಮಾನವೀಯ ಘಟನೆ. ಮಳೆ ಮಧ್ಯೆಯೇ ನವಜಾತ ಶಿಶುವನ್ನ ಬಿಟ್ಟು ಹೋದ ಪಾಪಿ ತಾಯಿ, ಅಳುವ ಶಬ್ದ ಕೇಳಿ ಮಗುವನ್ನ ರಕ್ಷಿಸಿದ ಸ್ಥಳೀಯರು. ನಾವು ಸರ್ವ ಪಕ್ಷಗಳ ಸಭೆಗೆ ಹೋಗದಿದ್ರೆ ದೇಶದ್ರೋಹಿಗಳು, ಮೀಟಿಂಗ್ಗೆ ಬಾರದ ಮೋದಿ ದೇಶಪ್ರೇಮಿನ, ಪ್ರಧಾನಿ ವಿರುದ್ಧ ಹರಿಹಾಯ್ದ ಖರ್ಗೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ಮಳೆಯನ್ನ ಆರಂಭಿಸಿದೆ. ಸ್ವಲ್ಪ ಬಿಡುವು ಕೊಟ್ಟಿದ್ದ ಮೇಘರಾಜ ಇದೀಗ ಮತ್ತೆ ಅಬ್ಬರಿಸಿ ಬೊಬ್ಬೆರಿಯೋದಕ್ಕೆ ಶುರುವಾಗಿದೆ. ನಗರದ ಕೆಲವು ಭಾಗಗಳಲ್ಲಿ ಮಳೆರಾಯನ ಆರ್ಭಟ ಶುರುವಾಗಿರೋದು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆರಂಭವಾಗಿರೋದು. ಸ್ವಲ್ಪ ಬಿಡುವು ಕೊಟ್ಟಿತ್ತು ಮೇಘರಾಜ, ಆದ್ರೆ ಮತ್ತೆ ಅಬ್ಬರಿಸ್ತಾ ಇದೆ. ನಗರದ ಕೆಲವು ಭಾಗಗಳಲ್ಲಿ ಮಳೆರಾಯನ ಆರ್ಭಟ ಹೆಚ್ಚಾಗ್ತಾ ಇದೆ. ಮುಖ್ಯವಾಗಿ ಬನಶಂಕರಿ, ಕೆಂಗೇರಿ, ವಿಜಯನಗರ, ವಸಂತನಗರ ಹಾಗೆ ಪದ್ಮನಾಭನಗರ, ಬಸವನಗುಡಿ ಸೇರಿದಂತೆ ಹಲವು ಕಡೆ ಮಳೆಯಾಗ್ತಾ ಇದೆ. ಜಿಟಿ ಜಿಟಿ ಮಳೆಗೆ ಬೆಂಗಳೂರಿಗರು ಬೇಸತ್ತು ಹೋಗ್ತಾ ಇದ್ದಾರೆ. ಇನ್ನು ಕಳೆದ ಎರಡು ಮೂರು ದಿನಗಳಿಂದ ಸಿಲಿಕಾನ್ ಸಿಟಿ ಬೆಂಗಳೂರು ಅಕ್ಷರಶಃ ನಲುಗಿ ಹೋಗ್ತಾ ಇದೆ. ಮತ್ತೆ ಮಳೆಯಾಗ್ತಾ ಇದೆ. ಎಲ್ಲೋ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಿದ್ರು ಹವಾಮಾನ ಇಲಾಖೆಯವರು. ಸ್ವಲ್ಪ ಬಿಡುವು ಕೂಡ ಕೊಟ್ಟಿತ್ತು ಮೇಘರಾಜ. ನಿನ್ನೆ ಮತ್ತು ಇವತ್ತು ಮಳೆ ಆಗಿರ್ಲಿಲ್ಲ, ಆದ್ರೆ ಮತ್ತೆ ಮಳೆಯ ಅಬ್ಬರ ಶುರುವಾಗಿರೋದು. ಇನ್ನು ನೂರ ಮೂವತ್ತೆರಡು ಮಿಲಿಮೀಟರ್ ಮಳೆಯಾಗಿ ದಾಖಲೆಯನ್ನ ಬರೆದಿತ್ತು ಕೆಂಗೇರಿ. ಈಗ ಮತ್ತೆ ಬನಶಂಕರಿ, ಕೆಂಗೇರಿ, ವಿಜಯನಗರ, ವಸಂತನಗರ, ಪದ್ಮನಾಭನಗರ ಸೇರಿದಂತೆ ಬಸವನಗುಡಿಯಲ್ಲೂ ಕೂಡ ಹಲವೆಡೆ ಮಳೆ ಆಗ್ತಾ ಇದೆ. ಜಿಟಿ ಜಿಟಿ ಮಳೆಗೆ ಬೆಂಗಳೂರಿಗರು ಬೇಸತ್ತು ಹೋಗ್ತಾ ಇದ್ದಾರೆ. ಒಂದು ಕಡೆ ಓಡಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಜನಜೀವನ ಅಸ್ತವ್ಯಸ್ತವಾಗಿದೆ, ವ್ಯಾಪಾರ ವಹಿವಾಟು ಕೂಡ ನಡೆಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನು ಕೆಲಸಕ್ಕೆ ಹೋಗುವವರ ಪಾಡಂತೂ ಹೇಳ ತೀರದು. ಯಾಕಂತ ಹೇಳಿದ್ರೆ ಆಫೀಸ್ನಿಂದ ಅಥವಾ ಮನೆಗೆ, ಮನೆಯಿಂದ ಆಫೀಸ್ಗೆ ಹೋಗೋದ್ರ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಯನ್ನ ಎದುರಿಸಬೇಕಾಗಿದೆ. ಈವನ್ ನಾವು ಬೇಗ ಹೋಗ್ಬೇಕು, ಮೆಟ್ರೋದಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ರಸ್ತೆಯ ಮಾರ್ಗದಲ್ಲಿ ಕಂಪ್ಲೀಟ್ ಆಗಿ ಮೊಣಕಾಲಿನವರೆಗೂ ನೀರು ಬರ್ತಾ ಇರೋದ್ರಿಂದ ರಸ್ತೆಯ ಸಂಪರ್ಕ ಕೂಡ ಸಂಪೂರ್ಣವಾಗಿ ಕಡಿತವಾಗ್ತಾ ಇದೆ. ಇದೇನು ರಸ್ತೆನಾ ಅಥವಾ ಕೆರೆಯ ಅನ್ನುವಂತ ಪ್ರಶ್ನಾವಳಿಗಳು ಕೂಡ ಇವತ್ತಿನಲ್ಲಿ ಮೂಡ್ತಾ ಇದೆ. ಹೇಳ್ಬೇಕು ಅಂದ್ರೆ ಸಾಯಿ ಲೇಔಟ್ನ ವಿಚಾರವನ್ನ ನಾವು ಪ್ರಸ್ತಾಪ ಮಾಡಲೇಬೇಕಾಗತ್ತೆ. ಕಂಪ್ಲೀಟ್ ಆಗಿ ಜಲಾವೃತವಾಗಿ ಪ್ರವಾಹದ ಭೀತಿಯಲ್ಲಿ ಬೆಂಗಳೂರಿಗರು ಜೀವನವನ್ನ ಸಾಗಿಸ್ತಾ ಇದ್ದಾರೆ ಸದ್ಯದ ಮಟ್ಟಿಗೆ. ಈಗಾಗಲೇ ಬಿ ಡಿ ಎ ಕೂಡ ಏನು ಸಂಪೂರ್ಣವಾಗಿ ಕೆಲವೊಂದಷ್ಟು ಅಂಶಗಳನ್ನ ಗಣನೆಗೆ ತೆಗೆದುಕೊಂಡು ಈಗಾಗಲೇ ಆಹಾರವನ್ನ, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ಬೆಂಗಳೂರು ಪ್ರಾಧಿಕಾರ ಮಾಡ್ತಾ ಇದೆ. ಮಧ್ಯದಲ್ಲಿ ಸಂಚಾರವೂ ಕೂಡ ನಿರ್ಬಂಧ ಹೇರಿರೋದು. ನಿರಂತರವಾದಂತಹ ಮಳೆಯಿಂದ, ರಕ್ಕಸ ಮಳೆಯಿಂದ ಕಂಪ್ಲೀಟ್ ಬೆಂಗಳೂರಿನ ಚಿತ್ರಣವೇ ಬದಲಾಗಿ ಹೋಗಿದೆ. ಜಿಟಿ ಜಿಟಿ ಮಳೆ ಅಂತ ಹೇಳಿದ್ರೆ ಬಿಟ್ಟು ಬಿಡದಂತೆ ಕಾಡ್ತಾ ಇರೋದು. ಹೀಗಾಗಿ ಸುಮಾರು ಹತ್ತು ವರ್ಷಗಳಿಂದ ಸುರಿಯದಂತಹ ಮಳೆಗೆ ಅಕ್ಷರಶಃ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅನ್ಸ್ಕೊಳ್ಳುವಂತಹ ಸಿಲಿಕಾನ್ ಸಿಟಿ ಬೆಂಗಳೂರು ತತ್ತರಿಸಿ ಹೋಗ್ತಾ ಇರೋದು. ನಿರಂತರ ಮಳೆ ಬೆಂಗಳೂರಲ್ಲಿ ನೂರೆಂಟು ರಗಳೆ ಸೃಷ್ಟಿಯಾಗಿದೆ. ಮಳೆಹಾನಿ ಪ್ರದೇಶಗಳಿಗೆ ಆರ್ ಅಶೋಕ್ ವಿಸಿಟ್ ಅನ್ನ ಕೊಟ್ಟಿದ್ದಾರೆ. ಜಯನಗರದ ಗುರಪ್ಪನಪಾಳ್ಯ ಪ್ರದೇಶಕ್ಕೆ ಭೇಟಿಯನ್ನ ನೀಡಿದ್ದಾರೆ ಆರ್ ಅಶೋಕ್. ಏರಿಯಾದ ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಜನರಿಂದ ಸಮಸ್ಯೆಯನ್ನ ಕೂಡ ಆಲಿಸ್ತಾ ಇದ್ದಾರೆ ಆರ್ ಅಶೋಕ್. ನಿರಂತರವಾಗಿ ಮಳೆ ಸುರಿತಾನೇ ಇದೆ. ಕಳೆದ ಎರಡು ದಿನಗಳಿಂದ ಸುರಿದಂತಹ ಭಾರೀ ಮಳೆಗೆ ಬೆಂಗಳೂರು ಯಾವ ರೀತಿಯಾಗಿ ಬದಲಾಗಿದೆ, ಚಿತ್ರಣವೇ ಬದಲಾಗಿರೋದನ್ನ ಕೂಡ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾನೆ ಇದ್ದೀರಾ. ಮೂರು ದಿನಗಳಿಂದಲೂ ಕೂಡ ವರದಿಯನ್ನ ಪ್ರಸಾರ ಮಾಡ್ತಾನೆ ಇದ್ದೀವಿ. ಅಂದ್ರೆ ನೂರೆಂಟು ರಗಳೆಗಳು ಯಾವ ರೀತಿ ಸೃಷ್ಟಿಯಾಗಿದೆ. ಇಷ್ಟು ದಿನ ಎಷ್ಟು ಈಸಿಯಾಗಿ ಲೈಫನ್ನ ಲೀಡ್ ಮಾಡ್ತಾ ಇದ್ದಂತಹ ಬೆಂಗಳೂರಿಗರ ಸ್ಥಿತಿ ಹೇಳತೀರದು. ಕೆಲಸಕ್ಕೂ ಹೋಗಕ್ಕಾಗ್ತಾ ಇಲ್ಲ, ರಸ್ತೆಗಂತೂ ಇಳಿಯೋದಕ್ಕಾಗ್ತಾ ಇಲ್ಲ. ಇನ್ನು ವಾಹನ ಸವಾರರಂತೂ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಎದ್ದು ಬಿದ್ದು ಹೋಗುವಂತ ಪರಿಸ್ಥಿತಿ. ರಸ್ತೆಯಲ್ಲಿ ಉಬ್ಬುಗಳು ಯಾವುದು, ತಗ್ಗುಗಳು ಯಾವುದು, ಎಲ್ಲಿ ಗುಂಡಿ ಬಿದ್ದಿದೆ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಅದ್ರ ಮಧ್ಯದಲ್ಲಿ ಮತ್ತೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ಎಲ್ಲೆಂದರಲ್ಲಿ ಬೃಹದಾಕಾರದ ಮರಗಳು ಕೂಡ ನೆಲಕ್ಕೆ ಉರುಳಿರೋದು. ಇದರಿಂದ ಕರೆಂಟ್ ವೈರ್ಗಳು ಕೂಡ ಕತ್ತರಿಸಿ ಬಿದ್ದಿದೆ. ನೀರಿಗೆ ಕರೆಂಟ್ ವೈರ್ ಬಿದ್ದಿರೋದ್ರಿಂದ ಶಾಕ್ ಹೊಡೆಯುವಂತ ಸಂದರ್ಭಗಳು ಕೂಡ ಇರೋದ್ರಿಂದ ಜನ ಜನರು ಕೂಡ ಓಡಾಡೋದಕ್ಕೆ ಭಯಭೀತರಾಗ್ತಾ ಇದ್ದಾರೆ. ಮುಖ್ಯವಾಗಿ ಕೆಲವೊಂದಷ್ಟು ಮನೆಗಳಿಗೂ ಕೂಡ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಕೆಲವೊಂದಷ್ಟು ಪದಾರ್ಥಗಳು, ದಿನಸಿ ಐಟಮ್ಸ್ಗಳು ಕೂಡ ನೀರಿನಲ್ಲಿ ಮಣ್ಣು ಪಾಲಾಗಿದೆ. ಈಗಾಗಲೇ ಆರ್ ಅಶೋಕ್ ಅವರು ಕೂಡ ಜಯನಗರದ ಕೆಲವೊಂದಷ್ಟು ಮನೆಗಳಿಗೆ ಭೇಟಿಯನ್ನ ನೀಡಿದ್ರು. ಪರಿಸ್ಥಿತಿ ಏನು ಅಂತ ಆ ಮನೆಯವರ ಬಾಯಿಂದಲೇ, ಅಂದ್ರೆ ಸಮಸ್ಯೆಗಳು ಏನು ಅನ್ನೋದನ್ನ ಆಲಿಸಿದ್ರು. ಬೆಳಿಗ್ಗೆಯೂ ಕೂಡ ಕೆಲವೊಂದಷ್ಟು ಭಾಗಗಳಿಗೆ, ಅದರಲ್ಲೂ ಸಿಲ್ಕ್ ಬೋರ್ಡ್ಗೆ ಬಿಜೆಪಿ ನಾಯಕರು ಭೇಟಿಯನ್ನ ನೀಡಿದ್ರು. ಕಸದ ಡಂಪ್ ಕಾಮಗಾರಿಕೆ ಅಥವಾ ಏನು ಆ ಭೂ ಒತ್ತುವರಿ ಹಾಗೆ ರಾಜಕಾಲುವೆಯ ನೀರು ಹೆಚ್ಚಿಗೆ ಆಗಿರೋದ್ರಿಂದ ಇಷ್ಟೆಲ್ಲ ಸಮಸ್ಯೆ ಆಗಿರೋದು ಕುರಿತಾಗಿ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ಒಂದೆರಡು ಶಾಪ್ ತಗೊಂಡು ನೀವು ಬನ್ನಿ, ನಾವು ಆಮೇಲೆ ತಗೊಂತೀವಿ.
ಎಲ್ಲ
ನೀವು ಮುಗಿಸ್ಕೊಂಡ್ ಬನ್ರಿ ಈ ಕಡೆ. ಒಂದೆರಡು ಶಾಪ್ ತಗೊಂಡು ಈ ಕಡೆ ಬಂದ್ಬಿಡ್ರಿ, ನಾವು ಆಮೇಲೆ
ಮೂರ್ತಿ ಬಾಯಿ ಈ ಕಡೆ.
ನಿನ್ನೆ ಇಲ್ಲಿ ಅರ್ಧ ನೀರು.
ಈ ಲೆವೆಲ್ ಲೈಟ್ ಹಾಕು.
ಲೈಟ್ ಅವ್ರದ್ದೇ ಇತ್ತು, ಹೋದ್ರು ಅವರು.
ಸ್ವಲ್ಪ
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಕರಾವಳಿ ಭಾಗದಲ್ಲೂ ಕೂಡ ಮುಂದುವರಿತಾ ಇದೆ ತುಂತುರು ಮಳೆ. ಉಡುಪಿಯ ಅಂಗಡಿಗಳಿಗೂ ಕೂಡ ಕೆಸರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಉಡುಪಿಯಲ್ಲೂ ಕೂಡ ತುಂತುರು ಮಳೆ ಮುಂದುವರಿತಾ ಇದೆ. ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಕೆಸರು ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಇನ್ನು ಭಾರಿ ಮಳೆಯಿಂದಾಗಿ ಜನಜೀವನ ಕೂಡ ಅಸ್ತವ್ಯಸ್ತವಾಗಿದೆ. ಭಾರಿ ಮಳೆಯಿಂದ ಅಪ್ಸರಾ ಐಸ್ ಕ್ರೀಮ್ ಮಳಿಗೆಗೆ ಕೆಸರು ನೀರು ನುಗ್ಗಿದೆ. ಲಕ್ಷಾಂತರ ರೂಪಾಯಿ ಫ್ರಿಡ್ಜ್ ಹಾಗೆ ಕೂಲರ್ಗಳಿಗೂ ಕೂಡ ಹಾನಿಯಾಗಿದೆ. ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಉಡುಪಿಯಲ್ಲೂ ಕೂಡ ತುಂತುರು ಮಳೆ ಮುಂದುವರಿತಾ ಇದೆ. ಕಳೆದ ಎರಡು ದಿನಗಳಿಂದಲೂ ಕೂಡ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ತುಂತುರು ಮಳೆ, ಜಿಟಿ ಜಿಟಿ ಮಳೆ ಮುಂದುವರಿತಾನೆ ಇದೆ. ಅದರಲ್ಲೂ ಕೂಡ ಮುಂಗಾರು ಪೂರ್ವ ಮಳೆ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ದಾಖಲಾತಿಯಾಗಿರುವುದು. ಕಳೆದ ಹತ್ತು ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಈ ವರ್ಷವೇ ಅಧಿಕ ದಾಖಲೆಯನ್ನ ಬರೆದಿರೋದು ಮಳೆ. ಮುಖ್ಯವಾಗಿ ಕೇವಲ ಸಿಲಿಕಾನ್ ಸಿಟಿ ಬೆಂಗಳೂರು ಮಾತ್ರ ಅಲ್ಲ ತತ್ತರಿಸಿ ಹೋಗ್ತಾ ಇರೋದು, ಕರಾವಳಿ ಭಾಗದ ಕೆಲವೊಂದಷ್ಟು ಜಿಲ್ಲೆಗಳಿಗೂ ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿರೋದು. ಉಡುಪಿಯಲ್ಲೂ ಕೂಡ ಭಾರಿ ಮಳೆಯಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದೇನು ರಸ್ತೆನಾ ಅಥವಾ ಕೆಸರುಮಯವಾಗಿರುವಂತಹ ಕೆಸರು ಗದ್ದೆನಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇರೋದು. ಈಗಾಗಲೇ ಹೂಳೆತ್ತುವಂತ ಕೆಲಸ ಕೂಡ ನಡೀತಾ ಇದೆ. ಅಪ್ಸರಾ ಐಸ್ ಕ್ರೀಮ್ ಮಳಿಗೆ ಏನಿದೆ ಅಲ್ಲಿಗೂ ಕೂಡ ಕಂಪ್ಲೀಟ್ ಆಗಿ ಕೆಸರುಮಯ ನೀರು ನುಗ್ಗಿದೆ. ಲಕ್ಷಾಂತರ ರೂಪಾಯಿ ಫ್ರಿಡ್ಜು, ಕೂಲರ್ಗಳಿಗೆಲ್ಲ ಕೂಡ ಹಾನಿಯಾಗಿದೆ. ಜಿಲ್ಲೆಯಾದ್ಯಂತ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಕೂಡ ಘೋಷಣೆಯಾಗಿದೆ. ಅಂದ್ರೆ ರೆಡ್ ಅಲರ್ಟ್ ಘೋಷಣೆ ಆಗಿದೆ ಅಂತ ಹೇಳಿದ್ರೆ ಜನರು ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಹಿಂದೇಟನ್ನ ಹಾಕ್ತಾರೆ. ಯಾವಾಗ ಯಾವ ಪರಿಸ್ಥಿತಿ ಎದುರಾಗತ್ತೆ ಕೂಡ ಹೇಳೋದಕ್ಕೆ ಬರೋದಿಲ್ಲ. ಪ್ರವಾಹದ ಭೀತಿ ಅಂತ ಕೂಡ ರೆಡ್ ಅಲರ್ಟ್ ಅನ್ನ ಬಣ್ಣಿಸಲಾಗುತ್ತೆ. ಹಾಗಾಗಿ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿರೋದ್ರಿಂದ ಕಟ್ಟೆಚ್ಚರವನ್ನ ಕೂಡ ಅಲ್ಲಿನ ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ವರುಣನಾರ್ಭಟ ಜೋರಾಗೇ ಇದೆ. ರಸ್ತೆಗಳೆಲ್ಲವೂ ಕೂಡ ಕೆರೆಯಂತಾಗಿದೆ. ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಭಾರೀ ಮಳೆಗೆ ಪ್ರಮುಖ ರಸ್ತೆಗಳೇ ಕೊಚ್ಚಿ ಹೋಗ್ತಾ ಇದೆ.
ಕೊಚ್ಚಿ ಹೋದ ರಸ್ತೆಯಲ್ಲಿ ವಾಹನ ಸವಾರರು ಓಡಾಟ ಮಾಡೋದಕ್ಕೆ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಮುಂದುವರಿತಾ ಇದೆ. ಕೆಲವೊಂದಷ್ಟು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ, ಆರೆಂಜ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿದೆ. ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ವರುಣನ ಆರ್ಭಟ ಜೋರಾಗೇ ಇರುತ್ತೆ. ಅದರಲ್ಲೂ ಕೂಡ ಮುಂಗಾರು ಪೂರ್ವದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿರುವುದು, ರಸ್ತೆಗಳೆಲ್ಲವೂ ಕೂಡ ಕೆರೆಯಂತಾಗಿದೆ. ಇದೇನು ರಸ್ತೆನ ಓಡಾಡೋದಕ್ಕೂ ಕೂಡ ವಾಹನ ಸವಾರರು ಪೇಚಾಡುವಂತಹ ಪರಿಸ್ಥಿತಿ ಎದುರಾಗಿರೋದು. ಜನಜೀವನ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತವಾಗಿದೆ. ಮುಖ್ಯವಾಗಿ ಎಫೆಕ್ಟ್ ಬೀಳೋದು ಯಾರಿಗೆ ಅಂತ ಹೇಳಿದ್ರೆ ಬೀದಿ ಬದಿಯ ವ್ಯಾಪಾರಸ್ಥರಿಗೆ, ಹಾಗೆ ವ್ಯಾಪಾರ ವಹಿವಾಟನ್ನ ನಡೆಸೋದಕ್ಕೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಏನು ಸಾಗಾಟವನ್ನ ಮಾಡ್ತಾ ಇರ್ತಾರೆ ಅಥವಾ ಸಂಚಾರವನ್ನ ಮಾಡಬೇಕಾದಂತಹ ವ್ಯಾಪಾರಸ್ಥರಿಗೂ ಕೂಡ ಬರೆ ಬಿದ್ದಂತಾಗಿದೆ. ಭಾರಿ ಮಳೆಗೆ ಪ್ರಮುಖ ರಸ್ತೆಗಳೇ ಕೊಚ್ಚಿ ಹೋಗ್ತಾ ಇದೆ. ವಾಹನ ಸವಾರರು ಕೂಡ ಎಲ್ಲಿ ಬೀಳ್ತೀವಿ, ಎಲ್ಲಿ ಏಳ್ತೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ರೆಡ್ ಅಲರ್ಟ್ ಅನ್ನ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಘೋಷಣೆ ಮಾಡಿರೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ಮೊಣಕಾಲಿನವರೆಗೂ ಕೂಡ ನೀರು ನಿಂತ್ಕೊಂಡಿದೆ, ಕೆಸರುಮಯವಾಗಿದೆ. ಒಂದು ಕಡೆ ವಾಹನ ಸವಾರರು ಕೂಡ ಪೇಚಾಡುವಂತ ಪರಿಸ್ಥಿತಿಗೆ ಬಂದಿರೋದು.
ಅರೆ ಇವ್ರು ಯಾಕೆ ಬರ್ತಾ ಇದ್ರು?
ರಾಜ್ಯದಲ್ಲಿ ಯಾರು ಕೂಡ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯವಾಗದೇ ಇರುವಂತ ರೀತಿಯಲ್ಲಿ ಮಳೆ ಆಗ್ತಾ ಇರೋದು. ಮುಖ್ಯವಾಗಿ ಮುಂಗಾರು ಮಳೆ ಆಗೋದಕ್ಕೆ ಇನ್ನೂ ದಿನಗಳಿವೆ. ಆದ್ರೆ ಮುಂಗಾರು ಪೂರ್ವ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಓಡಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಶಾಲಾ ಕಾಲೇಜುಗಳಿಗೆ ಮಕ್ಕಳು ಹೋಗೋದಕ್ಕೂ ಸಾಧ್ಯವಾಗ್ತಾ ಇಲ್ಲ, ಇನ್ನು ಕೆಲಸಗಳಿಗೂ ಕೂಡ ಕತ್ರಿ ಬಿದ್ದಿದೆ. ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ಕೆಲವೊಂದಷ್ಟು ಭಾಗಗಳಲ್ಲಿ ವರ್ಕ್ ಫ್ರಮ್ ಹೋಮ್ ಕೂಡ ಕೊಟ್ಟಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಚಿತ್ರಣವೇ ಬದಲಾಗಿರೋದು ಹೇಗೆ ಅಂತ. ಸಿಲಿಕಾನ್ ಸಿಟಿಯಲ್ಲಿ ರಣ ಮಳೆ ಆಗ್ತಾ ಇದೆ, ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ಈ ಹಿನ್ನೆಲೆ ನಾಳೆ ಬೆಂಗಳೂರು ಸಿಟಿ ರೌಂಡ್ಸ್ ಹಾಕ್ತಾರೆ ಸಿಎಂ ಸಿದ್ದರಾಮಯ್ಯ. ಮಳೆ ಹಾನಿಗೊಳಗಾದ ಪ್ರದೇಶಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿಯನ್ನ ನೀಡ್ತಾರೆ. ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ಅನ್ನ ಮಾಡ್ತಾರೆ ಸಿಎಂ ಸಿದ್ದರಾಮಯ್ಯ.
ಇನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವರು ಹಾಗೆ ಶಾಸಕರು ಸಾಥ್ ನೀಡ್ತಾರೆ ಸಿಟಿ ರೌಂಡ್ಸ್ ಹಾಕೋದಕ್ಕೆ. ಸಿಟಿ ರೌಂಡ್ಸ್ ಬಳಿಕ ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸ್ತಾರೆ. ಮುಖ್ಯವಾಗಿ ಸಿಲಿಕಾನ್ ಸಿಟಿ ಬೆಂಗಳೂರು ರಣ ಮಳೆಗೆ, ರಕ್ಕಸ ಮಳೆಗೆ ತತ್ತರಿಸಿ ಹೋಗ್ತಾ ಇದೆ, ಗಡಗಡ ಅಂತ ನಡುಗ್ತಾ ಇದೆ. ನಿನ್ನೆಯೂ ಕೂಡ D K Shivakumar, C M Siddaramaiah ಅವರು ಸೇರಿದಂತೆ ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಯಾವ್ಯಾವ ಏರಿಯಾದ ಪರಿಸ್ಥಿತಿ ಹೇಗಿದೆ, ಜನಜೀವನ ಹೇಗೆ ಅಸ್ತವ್ಯಸ್ತವಾಗಿದೆ, ಯಾವ್ಯಾವ ಪ್ರದೇಶದಲ್ಲಿ ಮಳೆ ಹಾನಿ ಒಳಗಾಗಿದೆ ಅಥವಾ ಏರಿಯಾದಲ್ಲಿ ಕೆಲವೊಂದಷ್ಟು ಗುಂಡಿಗಳು ಬಾಯಿ ತೆರೆದು ಬಲಿಗಾಗಿ ಕಾಯ್ತಾ ಕುಳ್ತಿವೆ, ಎಲ್ಲ ವಿಜುವಲ್ಸ್ಗಳನ್ನ ನಿನ್ನೆ ಕುಳಿತುಕೊಂಡು ನೋಡಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಫೀಲ್ಡ್ಗೆ ಇಳಿದಿಲ್ಲ. ಇವತ್ತು ಸಾಧನಾ ಸಮಾವೇಶ ಇದೆ, ಅಲ್ಲಿಗೆ ಹೋಗಿದ್ದಾರೆ. ಬಟ್ ಸಿಲಿಕಾನ್ ಸಿಟಿ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅದನ್ನ ಕೂಲಂಕುಷವಾಗಿ ಅಥವಾ ತುಂಬಾ ನೇರವಾಗಿ ಪ್ರತ್ಯಕ್ಷವಾಗಿ ನೋಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಇಲ್ಲಿವರೆಗೂ ಧಾವಿಸಿಲ್ಲ. ನಾಳೆ ಬೆಂಗಳೂರು ಸಿಟಿ ರೌಂಡ್ಸ್ ಹಾಕ್ತಾರೆ, ವಿಧಾನಸೌಧದಿಂದ ಸಿಟಿಯನ್ನ ರೌಂಡ್ ಮಾಡ್ತಾರೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವರು ಹಾಗೆ ಶಾಸಕ ಶಾಸಕರು ಕೂಡ ಸಾಥ್ ಕೊಡ್ತಾರೆ. ಪ್ರಮುಖವಾಗಿ ಈಗಾಗಲೇ ಸಾಯಿ ಲೇಔಟ್ ಸೇರಿದಂತೆ ಕೆಲವೊಂದಷ್ಟು ಭಾಗಗಳಲ್ಲಿ ಕಂಪ್ಲೀಟ್ ಆ ಏರಿಯಾನೇ ಮುಳುಗಡೆ ಆಗ್ತಾ ಇದೆ, ದ್ವೀಪಗಳಂತೆ ಕಾಣಿಸ್ತಾ ಇದೆ. ಕೆಲವೊಂದಷ್ಟು ಭಾಗಗಳಲ್ಲಂತೂ ಭೂ ಅಂದ್ರೆ ರಸ್ತೆಗಳಿಗೆ ಇಳಿಯೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅವರಿಗೆ ಆಹಾರದ ವ್ಯವಸ್ಥೆ ಆಗಿರಬಹುದು, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ನೀಡಲಾಗ್ತಾ ಇದೆ. ಎಲ್ಲಾ ಪರಿಸ್ಥಿತಿಯನ್ನ ಅವಲೋಕನ ಮಾಡೋದಕ್ಕೆ ನಾಳೆ ಸಿಟಿ ರೌಂಡ್ಸ್ ಆಗ್ತಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಹೊಸಕೋಟೆ ನಗರದಲ್ಲಿ ಅಮಾನವೀಯ ಘಟನೆ ನಡೆದೋಗಿದೆ. ಮಳೆ ಬರ್ತಾ ಇದೆ, ಮಳೆಯ ಮಧ್ಯೆಯೇ ನವಜಾತ ಶಿಶುವನ್ನ ಬಿಟ್ಟು ಹೋಗಿದ್ದಾರೆ ತಾಯಿ. ಹೊಸಕೋಟೆಯ ಅಲ್ಲಿ ಒಂದು ಅಮಾನವೀಯ ಘಟನೆ ನಡೆದಿರೋದು ಅಮಾನಿಕೆರೆಯ ಬಳಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ದುರ್ಘಟನೆ ನಡೆದಿರೋದು. ಮೂರು ದಿನಗಳಿಂದ ಮೂರು ದಿನಗಳ ಹಿಂದೆ ಜನಿಸಿದಂತಹ ಗಂಡು ಮಗು, ನವಜಾತ ಮಗು ಕೆರೆ ಏರಿ ಬಳಿ ಬ್ಯಾಗ್ನಲ್ಲಿ ನವಜಾತ ಶಿಶುವನ್ನ ಇಟ್ಟು ಪರಾರಿಯಾಗಿರೋದು ಈಕೆ. ಮಗು ಅಳುವ ಶಬ್ದವನ್ನ ಕೇಳಿ ಸ್ಥಳೀಯರು ಶಿಶುವನ್ನ ರಕ್ಷಣೆ ಮಾಡಿದ್ದಾರೆ. ನಿಜಕ್ಕೂ ಕೂಡ ಮನ ಕಲಕುವಂತಹ ದೃಶ್ಯಾವಳಿಗಳಿದು. ಕೇವಲ ಮೂರೇ ದಿನ ಆಗಿದೆ ಮಗು ಜನಿಸಿ, ಆ ಮಗುವನ್ನ ಅದು ಕೂಡ ಇಷ್ಟೊಂದು ಮಳೆ ಬರ್ತಾ ಇದೆ, ಈ ಮಳೆಯ ಮಧ್ಯೆಯೇ ಆ ತಾಯಿಯ ಹೃದಯ ಎಷ್ಟು ಕಠೋರ, ಎಷ್ಟು ಕಲ್ಲಿನಂತಿದೆ ಅಂತ ಹೇಳಿದ್ರೆ, ಮಗು ಹುಟ್ಟಿ ಕೇವಲ ಮೂರು ದಿನ ಆಗಿದೆ, ಆ ಮಗುವನ್ನ ಕೆರೆ ಏರಿ ಮೇಲೆ ಇಟ್ಟು ಆಕೆ ಕಾಲ್ಕಿತ್ತಿರೋದು. ಇನ್ನು ಸರ್ಕಾರಿ ಆಸ್ಪತ್ರೆಗೆ ಮಗುವನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದು ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಯಾವ ಕಾರಣಕ್ಕೆ ಈ ರೀತಿಯ ಘಟನೆಯನ್ನ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹಿಳಾ ಕಲ್ಯಾಣ ಇಲಾಖೆಯವರು ಕೂಡ ತನಿಖೆಯನ್ನ ನಡೆಸಬೇಕು, ಪೊಲೀಸರು ಕೂಡ ಈ ವಿಚಾರವಾಗಿ ತನಿಖೆಯನ್ನ ನಡೆಸಬೇಕು. ಆದ್ರೆ ಹೊಸಕೋಟೆಯ ಅಮಾನಿಕೆರೆಯ ಬಳಿ ಮೂರು ದಿನದ ಹಿಂದೆ ಹುಟ್ಟಿದಂತ ಗಂಡು ಮಗುವನ್ನ ಸೈಡಲ್ಲಿ ಬಿಟ್ಟು, ಅದರಲ್ಲೂ ಕೂಡ ಏನು ಮಳೆ ಬರ್ತಾ ಇದೆ ಅದನ್ನ ಕೂಡ ಲೆಕ್ಕಿಸದೆ ಮಗುವನ್ನ ಬಿಟ್ಟು ತಾಯಿ ಕಾಲ್ಕಿತ್ತಿರೋದು. ಇನ್ನು ಕೆರೆಯ ಏರಿ ಬೆಳೆ ಬ್ಯಾಗ್ನಲ್ಲಿ ನವಜಾತ ಶಿಶುವನ್ನ ಇಟ್ಟು ಎಸ್ಕೇಪ್ ಆಗಿರೋದು ಅಮಾನವೀಯ ಕೃತ್ಯಗಳು ಪದೇ ಪದೇ ರಾಜ್ಯದಲ್ಲಿ ನಡೀತಾನೆ ಇದೆ. ಯಾವ ಕಾರಣಕ್ಕಾಗಿ ಮಗುವನ್ನ ಬಿಟ್ಟು ಹೋಗಿದ್ದಾರೆ? ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅನ್ನುವಂಥ ಕೊರಗಿರತ್ತೆ, ಆದ್ರೆ ಮಗುವನ್ನ ಏಕಾಏಕಿ ಅದು ಕೂಡ ಮಳೆ ಬರುವಂತ ಸಂದರ್ಭದಲ್ಲಿ ಕೆರೆ ಏರಿ ಮೇಲೆ ಬಿಟ್ಟು ಹೋಗಿರೋದು ನಿಜಕ್ಕೂ ಕೂಡ ಅಮಾನವೀಯ ಘಟನೆ ಇದು.
ಸುದ್ದಿ ಮುಂದುವರಿಯುತ್ತೆ ಶಾರ್ಟ್ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Lashkar ಸಂಘಟನೆಯ ಭಯೋತ್ಪಾದಕರು ಶ್ವೇತಭವನದ ನೌಕರರು. ವೈಟ್ ಹೌಸ್ ಪ್ರವೇಶಿಸಿದ ಜಿಹಾದಿಗಳು ಟ್ರಂಪ್ಗೀಗ ಸಲಹೆಗಾರರು. ಇಪ್ಪತ್ತಾರು ಬಾರ್ ಹನ್ನೊಂದು ದಾಳಿಕೋರನಿಗೂ ಪಟ್ಟ, ಬಯಲಾಯ್ತು ಟ್ರಂಪ್ ಡಬಲ್ ಗೇಮ್. ಶ್ವೇತಭವನದಲ್ಲಿ ಉಗ್ರರು. ವೀಕ್ಷಿಸಿ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಮಳೆಯಾಗ್ತಾ ಇದೆ. ಯಲಚೇನಹಳ್ಳಿ ಕನಕನಗರದಲ್ಲಿ ಭಾರಿ ಮಳೆಯಾಗ್ತಾ ಇರೋದು. ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ಮಳೆ ಆರಂಭವಾಗಿದೆ. ಯಲಚೇನಹಳ್ಳಿ ಕನಕನಗರದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಒಂದು ಗಂಟೆಯ ಮಳೆಗೆ ಕಂಪ್ಲೀಟ್ ರಸ್ತೆ ಎಲ್ಲವೂ ಕೂಡ ಒಳೆಯಂತಾಗಿದೆ. ಇನ್ನು ರಾಜ್ಯ ರಾಜಧಾನಿಯಲ್ಲಿ ಮಳೆ ನಿಲ್ಲುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ನಿರಂತರ ಮಳೆಗೆ ಸ್ಥಳೀಯ ನಿವಾಸಿಗಳು ಸುಸ್ತಾಗಿ ಹೋಗಿದ್ದಾರೆ.
ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ಮಳೆ ಆರಂಭವಾಗಿರೋದು, ಎಲ್ಲೋ ಅಲರ್ಟ್ ಕೂಡ ಘೋಷಣೆಯಾಗಿತ್ತು. ಅದಾದ ಮೇಲೆ ಕೆಲವು ಗಂಟೆಗಳಲ್ಲಿ ಅಥವಾ ಕೆಲವೇ ನಿಮಿಷಗಳಲ್ಲಿ ಮಳೆಯಾಗತ್ತೆ ಅಂತ ಕೂಡ ಹವಾಮಾನ ಇಲಾಖೆಯವರು ಸೂಚನೆಯನ್ನ ಕೂಡ ನೀಡಿದ್ರು. ಈಗ ಯಲಚೇನಹಳ್ಳಿಯ ಕನಕನಗರದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಈಗಾಗಲೇ ಸಿಲಿಕಾನ್ ಸಿಟಿ ಬೆಂಗಳೂರು ಭಾರಿ ಮಳೆಗೆ ನಿಂತಿರುವಂತಹ ನೀರಿಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಈವನ್ ಹೇಳ್ಬೇಕು ಅಂತ ಹೇಳಿದ್ರೆ ಮನೆ ಒಳಗಡೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಈಗಾಗಲೇ ಬಿಡಿಎ ಕೂಡ ಅಥವಾ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದವರು ಕೂಡ ಕೆಲವೊಂದಷ್ಟು ಏರಿಯಾಗಳಿಗೆ ಆಹಾರವನ್ನ ಒದಗಿಸುವಂತಹ, ನೀರನ್ನ ಒದಗಿಸುವಂತಹ ಕೆಲಸ ನಡೀತಾ ಇದೆ. ಕೆಲವೊಂದಷ್ಟು ಭಾಗದಲ್ಲಂತೂ ಕಂಪ್ಲೀಟ್ ಮನೆ ಒಳಗಡೆ ನೀರು ಹರಿದು ಬರ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಹೊಳೆಯಂತೂ ಅಲ್ಲ, ಕೆರೆಯಂತಲ್ಲ, ಸಮುದ್ರದ ರೀತಿಯಲ್ಲಿ ಅಲೆಗಳು ಅಬ್ಬರಿಸ್ತಾ ಇರೋದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗೋದಕ್ಕೂ ಕೂಡ ಜೀವವನ್ನ ಅಂಗೈಲಿ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿರೋದು. ಜೊತೆಗೆ ಕೆಲವೊಂದಷ್ಟು ಭಾಗದಲ್ಲಿ ಪಾರ್ಕಿಂಗ್ ಮಾಡಿರುವಂತಹ ವಾಹನಗಳು ಕೂಡ ಚಿಕ್ಕ ಚಿಕ್ಕ ಹಡಗುಗಳಂತೆ ಏನು ತೇಲ್ತಾವೆ ಆ ರೀತಿಯಲ್ಲಿ ಕಾಣಿಸ್ತಾ ಇದೆ, ಆ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಈಗಾಗಲೇ ರಸ್ತೆಯಲ್ಲಿ ಎಲ್ಲಿ ಉಬ್ಬು ತಗ್ಗುಗಳಿವೆ ಅಥವಾ ಕೆಲವೊಂದಷ್ಟು ಭಾಗಗಳಂತೂ ರಸ್ತೆಯಲ್ಲಿರುವಂತಹ ಗುಂಡಿಗಳು ಬಾಯಿ ತೆರೆದು ಬಲಿಗಾಗಿ ಕಾಯ್ತಾ ಇದೆ. ಹಾಗಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ರಸ್ತೆಯಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ಭಯಭೀತರಾಗ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯರು. ಜೊತೆಗೆ ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದು ಭಾಗದಲ್ಲಿ ಮೆಟ್ರೋ ಕಾಮಗಾರಿ ನಡೀತಾ ಇದೆ, ಮತ್ತೊಂದು ಕೆಲವು ಭಾಗಗಳಲ್ಲಿ ರಾಜಕಾಲುವೆ ಓಪನ್ ಆಗಿದೆ ಅಥವಾ ಅದಕ್ಕೆ ಸುಸಜ್ಜಿತವಾದಂತಹ ವ್ಯವಸ್ಥೆ ಆಗಿಲ್ಲ. ಆದ್ರೆ ಈ ಕೆಲವೊಂದು ಭಾಗಗಳಲ್ಲಿ ಮಾತ್ರ ಈ ಹಿಂದೆಯೂ ಕೂಡ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದು ಕೈ ಸರ್ಕಾರವೋ ಬಿಜೆಪಿ ಸರ್ಕಾರವೋ ಮತ್ತೊಂದು. ಆದ್ರೆ ಈ ಒಂದು ಘಟನೆಯಲ್ಲಿ ಅಥವಾ ಈ ಒಂದು ತಿಂಗಳಿನಲ್ಲಿ ಭಾರಿ ಮಳೆಯಾಗತ್ತೆ, ಈ ತಿಂಗಳಿನಲ್ಲಿ ಆಗದೆ ಇದ್ರೂ ಕೂಡ ಮುಂಗಾರು ಮಳೆ ಆಗತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಾಗಿತ್ತು, ಆದ್ರೆ ಮಾಡ್ಲಿಲ್ಲ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಈ ಅಧಿಕಾರಿಗಳಿಗೆ ಮಹಿಳೆಯೊಬ್ಬರು ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ. ಹಾಳಾದ ರಸ್ತೆಯಿಂದ ದೈಹಿಕವಾಗಿ ಮಾನಸಿಕವಾಗಿ ನನಗೆ ತೊಂದರೆ ಆಗ್ತಾ ಇದೆ, ಇದ್ರ ಕುರಿತಾಗಿ ನೋಟಿಸ್ ಕೊಟ್ಟಿರೋದು. ಹಾಳಾದ ರಸ್ತೆಯಿಂದ ನನಗೆ ದೈಹಿಕವಾಗಿ ಮಾನಸಿಕವಾಗಿ ತೊಂದರೆ ಆಗ್ತಾ ಇದೆ, ಹೀಗಾಗಿ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಒದಗಿಸಬೇಕು ಅಂತ ದಿವ್ಯಾ ಕಿರಣ್ ಎನ್ನುವವರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಗುಂಡಿಗಳಿರುವ ರಸ್ತೆಯಲ್ಲಿ ಸಂಚಾರ ಮಾಡಿದ್ದಕ್ಕೆ ನನಗೆ ಅನಾರೋಗ್ಯ ಆಗಿದೆ, ನಾಲ್ಕೈದು ಬಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡ್ಕೊಂಡಿದ್ದೀನಿ, ಮಾನಸಿಕವಾಗಿಯೂ ಕೂಡ ನನಗೆ ತೊಂದರೆ ಆಗಿದೆ, ನನಗೆ ಪರಿಹಾರವನ್ನ ನೀಡಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ನಾನು ಸರ್ಕಾರಕ್ಕೆ ನ್ಯಾಯವಾಗಿ ತೆರಿಗೆಯನ್ನ ಕೂಡ ಪಾವತಿ ಮಾಡಿದ್ದೀನಿ, ಐವತ್ತು ಲಕ್ಷ ಪರಿಹಾರವನ್ನ ನೀಡಬೇಕು ಅಂತ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳಿಗೆ ಲೀಗಲ್ ಆಗಿ ನೋಟಿಸ್ ಅನ್ನ ಕಳಿಸಿದ್ದಾರೆ. ಅಂದ್ರೆ ಈಗಾಗಲೇ ಮಳೆಯಿಂದಾಗಿ ಸಂಪೂರ್ಣವಾಗಿ ರಸ್ತೆ ಹದಗೆಟ್ಟಿದೆ. ಜೊತೆಗೆ ಮಳೆಯಿಂದಾಗಿ ಶೀತ, ಜ್ವರ ಅಥವಾ ದೈಹಿಕವಾಗಿ ಮಾನಸಿಕವಾಗಿ ನನಗೆ ತೊಂದರೆ ಆಗ್ತಾ ಇದೆ, ಹೀಗಾಗಿ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಹಣವನ್ನ ನೀಡಬೇಕು ಅಂತ ಸರ್ಕಾರಕ್ಕೆ ನೋಟಿಸ್ ಅನ್ನ ನೀಡಿರುವುದು. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಈಗಾಗಲೇ ರಾಜ್ಯ ರಾಜಧಾನಿ ಮಳೆಯಿಂದ ತತ್ತರಿಸಿ ಹೋಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯೊಬ್ಬರು ಜಿಬಿಎ ಅಧಿಕಾರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಮಾನಸಿಕವಾಗಿ ನಾನು ಕುಂದು ಹೋಗಿದ್ದೀನಿ, ಐವತ್ತು ಲಕ್ಷ ರೂಪಾಯಿ ಕೊಡಬೇಕು ಅಂತ. ಏನೇನು ವಿಚಾರಗಳು ಅಡಕವಾಗಿದೆ ಆ ನೋಟಿಸ್ನಲ್ಲಿ?
ಎಸ್ ಜನ ಈಗಾಗಲೇ ನೋಡೋದು ಬೆಂಗಳೂರಿನಾದ್ಯಂತ ಕಳೆದ ಎರಡು ದಿನಗಳು ಕೂಡ ಮಳೆ ಶುರು ಆಗಿರುವಂತದ್ದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಸಾರ್ವಜನಿಕರು ರಸ್ತೆಗೆ ಬರೋದಕ್ಕೂ ಕೂಡ ತುಂಬಾ ಕಷ್ಟ ಆಗಿರುವಂತದ್ದು. ಯಾಕಂದ್ರೆ ರಸ್ತೆಗಳೆಲ್ಲ ಕೂಡ ನೀರು ತುಂಬಿದ್ರೆ ಒಂದ್ ಕಡೆ, ಮತ್ತೊಂದು ಕಡೆ ಆ ರಸ್ತೆ ಗುಂಡಿಗಳು ಬಿದ್ದಿರುವಂತದ್ದು. ಈಗಾಗಲೇ ನಾವು ನೋಡೋದು ಈ ಮಳೆಯಿಂದ ಈಗಾಗಲೇ ಬೆಂಗಳೂರಲ್ಲಿ ಮೂರು ಜನ ಸಾವನ್ನಪ್ಪಿರುವಂತದ್ದು ಬೆಳಕಿಗೆ ಬಂದಿರುವಂತದ್ದು. ಇದೆಲ್ಲನೂ ಕೂಡ ಒಂದು ರೀತಿಯಲ್ಲಿ ನಿಜವಾಗ್ಲೂ ಕೂಡ ಸಾರ್ವಜನಿಕರು ಒಂದು ರೀತಿಯಲ್ಲಿ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಏನು ಸರ್ಕಾರ ಬರ್ಕೋತಾ ಇದೆ, ಇವೆಲ್ಲನೂ ಕೂಡ ಆಗ್ತಾ ಇಲ್ಲ. ಸಾರ್ವಜನಿಕರು ನಾವು ದಿನ ದಿನನಿತ್ಯ ಕೆಲ್ಸಕ್ಕೆ ಹೋಗ್ಬೇಕು, ದಿನನಿತ್ಯ ನಾವು ಹೊಟ್ಟೆ ಪಾಡಿಗೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಕೂಡ ಕೆಲವು ಸಾರ್ವಜನಿಕರು ಆರೋಪ ಮಾಡ್ತಿರುವಂತದ್ದು. ಇದನ್ನೆಲ್ಲ ಮೀರಿ ಇವತ್ತು ಏನೊಂದು ದಿವ್ಯ ಕಿರಣ್ ಅಂತ ಏನೊಂದು ಆ ಮಹಿಳೆ ಒಬ್ಬರು ಏನೊಂದು ಬಿಬಿಎಂಪಿ ಆಯುಕ್ತರಿಗೆ ಒಂದು ತಮ್ಮ ಅಡ್ವೊಕೇಟ್ ಮುಖಾಂತರ ಒಂದು ಲೀಗಲ್ ನೋಟಿಸ್ ಸಲ್ಲಿಸಿರುವಂತದ್ದು. ಪ್ರಮುಖವಾಗಿ ಏನು ನೀವು ಇದುವರೆಗೂ ಕೂಡ ನೀವು greater Bengaluru, brand Bengaluru, smart city ಇವೆಲ್ಲಾನು ಮಾಡಿದ್ರಿ, ಆದ್ರೆ ಇದುವರೆಗೂ ಕೂಡ ಬೆಂಗಳೂರಿನಲ್ಲಿ ಒಂದು ರಸ್ತೆಗಳು ಸರಿ ಇಲ್ಲ. ಒಂದು ಕಿಲೋಮೀಟರ್ ರಸ್ತೆ ನೀವು ಸರಿಯಾಗಿರೋ ತೋರಿಸಿದ್ರೆ ನಾನು ನಿಮ್ಗೆ ಬಹುಮಾನ ಕೊಡ್ತೀನಿ ಅಂತ ಕೂಡ ಮಹಿಳೆ ಹೇಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಅವ್ರ ಲಾಯರ್ ಕಡೆಯಿಂದನೂ ಕೂಡ ಬಿಬಿಎಂಪಿ ಆಯುಕ್ತ ಮುಖ್ಯ ಆಯುಕ್ತರಿಗೆ ಒಂದು ರೀತಿ ನೋಟಿಸ್ ಕೊಟ್ಟಿರುವಂತದ್ದು. ನನಗೆ ಐವತ್ತು ಲಕ್ಷ ಪರಿಹಾರ ಧನ ಕೊಡಬೇಕು, ನನಗೆ ಈಗಾಗಲೇ ಕಳೆದ ಮೂರ್ನಾಲ್ಕು ದಿನಗಳಿಂದ ಕೂಡ ಮೈ ಹುಷಾರ್ ತಪ್ತಾ ಇದೆ, ಕೆಮ್ಮು ಜ್ವರ ಇವೆಲ್ಲ ಬರ್ತಾ ಇದೆ, ನನಗೆ ಈಗಾಗಲೇ ಹಾರ್ಟ್ ಪೇಷಂಟ್, ಮಾತ್ರೆಗಳು ಕೂಡ ನುಂಗೋದಕ್ಕೆ ಅದ್ರ ಕಾಸಿಲ್ಲ, ಯಾಕಂದ್ರೆ ನನಗೆ ಕೆಲ್ಸಕ್ಕೆ ಹೋಗಕ್ಕಾಗ್ತಿಲ್ಲ, ಕೆಲ್ಸಕ್ಕೆ ಹೋದ್ರೆ ನನಗೆ ದುಡ್ಡು ಬರೋದು, ಆ ಹಿನ್ನೆಲೆಯಲ್ಲಿ ನನಗೆ ಪರಿಹಾರ ಕೊಡಬೇಕು. ಆಚೆ ಹೋದ್ರೆ ಬೆನ್ನೋವು, ಕಾಲು ನೋವು, ಮೈಕೈ ನೋವು ಬರುತ್ತೆ, ಯಾಕಂದ್ರೆ ನಿಮ್ಮ ರಸ್ತೆಗಳು ಆ ರೀತಿ ಗುಣಮಟ್ಟದಲ್ಲಿದೆ ಅಂತ ಕೂಡ ಆರೋಪ ಮಾಡಿ ಈಗ ನೋಟಿಸ್ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಇದುವರೆಗೂ ಕೂಡ ಆಯುಕ್ತರು ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಉತ್ತರ ಏನ್ ಕೊಡ್ತಾರೆ ಕಾದು ನೋಡ್ಬೇಕಾಗಿದೆ ಜಯಣ್ಣ.
Thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ವಿಜಯನಗರದ ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಸಾಧನಾ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದಲ್ಲಿ ಕಾಂಗ್ರೆಸ್ನವರು ಬಡವರ ಪರ, ಬಿಜೆಪಿ ಶ್ರೀಮಂತರ ಪರವಾಗಿದೆ ಅಂತ ರಾಹುಲ್ ಗಾಂಧಿ ಕಿಡಿಕಾರಿದ್ದಾರೆ. ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕಿಡಿಕಾರ್ತಾ ಇರೋದು, ಒಂದು ಲಕ್ಷ ಬಡ ಕುಟುಂಬಗಳಿಗೆ ಭೂಮಿಯ ಹಕ್ಕು ಪತ್ರ ಕೂಡ ವಿತರಣೆಯಾಗಿದೆ. ಡಿಜಿಟಲ್ ಆಗೋದ್ರಿಂದ ಬಡವರು ಕೂಡ ದಾಖಲೆಯನ್ನ ಪಡಿಬಹುದು. ಯಾವಾಗ ಬೇಕಾದ್ರೂ ಭೂ ದಾಖಲೆಯನ್ನ ಪಡೆಯೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಇನ್ನು ಐವತ್ತು ಸಾವಿರ ಬಡ ಕುಟುಂಬದವರ ಕೈಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಆರು ತಿಂಗಳಲ್ಲಿ ಹಕ್ಕುಪತ್ರವನ್ನ ಕೂಡ ಅವರಿಗೆ ವಿತರಣೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಇಂದು ಭೂಮಾಲೀಕತ್ವದ ಆರನೇ ಗ್ಯಾರಂಟಿಯನ್ನ ಈಡೇರಿಸಿದ್ದೀವಿ ಅನ್ನೋ ಮಾತುಗಳನ್ನ ಕೂಡ ಸಾಧನ ಸಮಾವೇಶದಲ್ಲಿ ಸಂಸದ ರಾಹುಲ್ ಗಾಂಧಿ ನೀಡಿದ್ರು.
ಇನ್ನು ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನ ಪಡ್ಕೊಂಡು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇವತ್ತಿಗೆ ಎರಡು ವರ್ಷ ಸಂಪೂರ್ಣ. ಹಾಗಾಗಿ ವಿಜಯಪುರದ ಹೊಸ ಹೊಸಪೇಟೆಯಲ್ಲಿ ಸಮಾವೇಶ, ಸಾಧನ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ರಾಹುಲ್ ಗಾಂಧಿ ಬಿಜೆಪಿಯ ವಿರುದ್ಧವಾಗಿ ಕಿಡಿಕಾರಿರೋದು ಏನ್ ಹೇಳಿದ್ದಾರೆ ಕೇಳ್ಕೊಂಡ್ ಬನ್ನಿ.
दलित आदिवासी हैमलेट्स को रेवेन्यू विलेज माना ही नहीं जाता था।
ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂಥ ಪ್ರದೇಶಗಳು, ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರ್ಲಿಲ್ಲ.
ये लोग गांव में रहते थे मगर इनको कोई हक नहीं मिलते।
ಆ ಗ್ರಾಮಗಳಲ್ಲಿದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ.
इसमें हर जात के लोग थे, हर धर्म के लोग थे।
ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು, ಪ್ರತಿ ಧರ್ಮದ ಜನ ಇದ್ರು.
इनको मालिकाना हक नहीं था, इनकी प्रॉपर्टी राइट्स नहीं थी, इनको सरकार की कोई फैसिलिटी नहीं मिलती थी।
ಇವ್ರಿಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರ್ಲಿಲ್ಲ, ಸರ್ಕಾರ ಕೊಡಂತ ಸೌಲಭ್ಯಗಳಿರ್ಲಿಲ್ಲ, ಹಕ್ಕು ಪತ್ರಗಳು ಅವ್ರ ಕೈಯಲ್ಲಿರ್ಲಿಲ್ಲ.
सालों से ये परिवार जमीन उस जमीन पे रह रहे थे,
ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು, ಆದ್ರೆ ಸಾಕ್ಷಿ ಆಧಾರಗಳಿರ್ಲಿಲ್ಲ.
मगर उनको अपनी ही जमीन का अधिकार नहीं था।
ಆದ್ರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗಿರ್ಲಿಲ್ಲ.
और ये मामला मैंने कांग्रेस पार्टी के सीनियर नेताओं से उठाया,
ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ.
खारगे जी से, सिद्धरमैया जी से, डी के शिवकुमार, बाकी मंत्रियों से मैंने ये बात की।
ನಾನು ಈ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ, ಸನ್ಮಾನ್ಯ ಸಿದ್ದರಾಮಣ್ಣವ್ರ ಹತ್ರ, ಡಿ ಕೆ ಶಿವಕುಮಾರ್ ಅಣ್ಣವ್ರ ಹತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರ ಗಮನಕ್ಕೆ ತಂದಿದ್ದೆ.
और मैंने कहा कि हम चाहते, मैं चाहता हूं कि कर्नाटक में जिसके पास भी जमीन हो उसके पास मालिकाना हक जरूर हो। दलित आदिवासी हैमलेट्स को रेवेन्यू विलेज माना ही नहीं जाता था।
ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂಥ ಪ್ರದೇಶಗಳು, ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರ್ಲಿಲ್ಲ.
ये लोग गांव में रहते थे मगर इनको कोई हक नहीं मिलते।
ಆ ಗ್ರಾಮಗಳಲ್ಲಿದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ.
इसमें हर जात के लोग थे, हर धर्म के लोग थे।
ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು, ಪ್ರತಿ ಧರ್ಮದ ಜನ ಇದ್ರು.
इनको मालिकाना हक नहीं था।
ಇನ್ನು ಸಾಧನ ಸಮಾವೇಶದಲ್ಲಿ ಬಿಜೆಪಿ ನಾಯಕರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಕಿಡಿಕಾರಿದ್ರು. ಬಿಜೆಪಿಯವರು ಒಂದೇ ವೇದಿಕೆಗೆ ಬರ್ಲಿ, ನಾನು ಕೂಡ ಚರ್ಚೆ ಮಾಡೋದಕ್ಕೆ ಸಿದ್ಧನಿದ್ದೀನಿ ಅನ್ನುವಂಥ ವಾರ್ನಿಂಗ್ ಕೊಟ್ರು. ಬಿಜೆಪಿಯವರು ಚರ್ಚೆಗೆ ಸಿದ್ಧ ಇಲ್ಲ, ಹೀಗಾಗಿ ಅವರು ಚರ್ಚೆಗೂ ಕೂಡ ಬರೋದಿಲ್ಲ, ಬಿಜೆಪಿಯವರು ಚರ್ಚೆಗೆ ಬರೋದಿಲ್ಲ ಅಂತ ಸಿದ್ದರಾಮಯ್ಯ ಅವರು ಸಾಧನ ಸಮಾವೇಶದಲ್ಲಿ ಹೇಳಿದ್ರು. ಬಿಜೆಪಿಯವರು ಕ್ರೌರ್ಯವನ್ನ ಹುಟ್ಟು ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ. ಹೊಸಪೇಟೆ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ತೀವ್ರವಾಗಿ ವಾಗ್ದಾಳಿಯನ್ನ ನಡೆಸಿರೋದು ಬಿಜೆಪಿ ನಾಯಕರ ವಿರುದ್ಧವಾಗಿ.
ಒಂದೇ ವೇದಿಕೆಗೆ ಬರಲಿ. ಅವ್ರು ಏನ್ ಮಾಡಿದ್ದಾರೆ, ನಾವೇನ್ ಮಾಡಿದ್ದೀವಿ ಅನ್ನೋದನ್ನು ಚರ್ಚೆ ಮಾಡೋಣ. ಅದಕ್ಕೆ ಯಾರು ತಯಾರಿಲ್ಲ, ಬಿಜೆಪಿಯವರು ಯಾರು ತಯಾರಿಲ್ಲ. ಇದನ್ನ ಬಹಳ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಮಗೂ ಬಿಜೆಪಿಯವರಿಗೂ ಬಹಳ ವ್ಯತ್ಯಾಸ ಇದೆ. ಅವರು ಯಾವಾಗಲೂ ಕೂಡ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಅಶಾಂತ್ ಅವರು ಶಾಂತಿಯನ್ನ ಹದಗೆಡಿಸ್ತಕ್ಕಂಥ, ದ್ವೇಷವನ್ನ ಹುಟ್ಟಾಕ್ತಕ್ಕಂಥ, ಕ್ರೌರ್ಯವನ್ನ ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಅವುಗಳನ್ನ ಒಂದುಗೂಡಿಸ್ತಕ್ಕಂಥ, ಎಲ್ಲ ಜನರು ಕೂಡ ಶಾಂತಿಯ ತೋಟ ಆಗಬೇಕು. ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಮನುಷ್ಯರು. ಹಿಂದೂಗಳಾಗಲಿ, ಮುಸಲ್ಮಾನರಾಗ್ಲಿ, ಕ್ರಿಶ್ಚಿಯನ್ರಾಗ್ಲಿ, ಬೌದ್ಧರಾಗ್ಲಿ, ಸಿಖ್ರಾಗ್ಲಿ, ಎಲ್ಲರೂ ಕೂಡ ಒಂದೇ. ನಾವು ಮಾನವೀಯತೆಯನ್ನ ಮಾಡ್ಲಿಕ್ಕೆ ಬಯಸ್ತಾ ಬರ್ಲಿ, ಒಂದೇ ವೇದಿಕೆಗೆ ಬರ್ಲಿ. ಅವ್ರು ಏನ್ ಮಾಡಿದ್ದಾರೆ, ನಾವೇನ್ ಮಾಡಿದ್ದೀವಿ ಅನ್ನೋದನ್ನು ಚರ್ಚೆ ಮಾಡೋಣ. ಅದಕ್ಕೆ ಯಾರು ತಯಾರಿಲ್ಲ, ಬಿಜೆಪಿಯವರು ಯಾರು ತಯಾರಿಲ್ಲ. ಇದನ್ನ ಬಹಳ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಮಗೂ ಬಿಜೆಪಿಯವರಿಗೂ ಬಹಳ ವ್ಯತ್ಯಾಸ ಇದೆ.
ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.